ಇಂದು ಗೌರಿ ಮನಸ್ಸು ದುಃಖದಿಂದ ಮಡುಗಟ್ಟಿತ್ತು. ಶ್ರೀಕಾಂತ್ ಖುಷಿಯಲ್ಲಿ ತೇಲುತ್ತಿದ್ದ. ಇಬ್ಬರಿಗೂ ಜೀವನದ ಸತ್ಯ ತಿಳಿದಿತ್ತು. ಇಬ್ಬರಿಗೂ ಅವರ ನಂಬಿಕೆಗಳು ಸುಳ್ಳಾಗಿದ್ದವು. ಇದೊಂದು ದಿನ ಅವರ ಜೀವನದಲ್ಲಿ ಬರಬಹುದೆಂಬ ಕಲ್ಪನೆಯೂ ಇರಲಿಲ್ಲ ಇಬ್ಬರಿಗೂ ಒಂದೇ. ಆದರೆ ಅವರ ಹೃದಯಕ್ಕೆ ತಟ್ಟಿದ್ದ ಭಾವ ಬೇರೆ. ಒಬ್ಬರಿಗೆ ಸಿಹಿಯ ಜೇನು ಸಿಕ್ಕಿದ್ದರೆ ಮತ್ತೊಬ್ಬರಿಗೆ ಜೇನುಹುಳು ಕಚ್ಚಿಸಿಕೊಂಡ ನೋವು ಕಾಡುತ್ತಿತ್ತು. ಶ್ರೀಕಾಂತ್ ಹಾಸ್ಪಿಟಲ್ನಿಂದ ಮನೆಗೆ ಬಂದಿದ್ದ. ಅವನ ಮುಖದಲ್ಲಿ ಖುಷಿ ತುಂಬಿತ್ತು. ಕಣ್ಣುಗಳು ಗೌರಿಯನ್ನು ಹುಡುಕಿದ್ದವು. ಗೌರಿ ತನು ಮನ ಜರ್ಜರಿತವಾಗಿ ರೂಮ್ ಹೊಕ್ಕಿದ್ದಳು. ಶ್ರೀಕಾಂತ್ ನಡೆಯಲ್ಲೇ ಅವನನ್ನು ಕಂಡುಹಿಡಿದಿದ್ದ ಗೌರಿ ಕಣ್ಣು ಮುಚ್ಚಿ ಮಲಗಿದ್ದಳು. ಶ್ರೀಕಾಂತ್ ಗೌರಿ ಮಲಗಿರುವುದನ್ನು ನೋಡಿ ತಲೆ ಸವರಿ ಹಣೆಗೆ ಮುತ್ತಿಟ್ಟು. ಅವಳಿಗೆ ಡಿಸ್ಟರ್ಬ್ ಮಾಡಬಾರದೆಂದು ಆಚೆ ನಡೆದಿದ್ದ. ಅವನ ಸನಿಹವೂ ದುಃಖ ಮೂಡಿಸಿತ್ತು. ಗೌರಿಯನ್ನೂ ಅಳುತ್ತಲೇ ಮಲಗಿದ್ದಳು. ಸಾಯಂಕಾಲ ಆಗುತ್ತಲೇ ರೂಮ್ನಿಂದ ಆಚೆ ಬಂದವಳು. ಅಜ್ಜಿ ಶ್ರೀಕಾಂತ್ ಕುಳಿತಿರುವುದನ್ನು ನೋಡಿ ಅಡುಗೆ ಮನೆಗೆ ರುಕ್ಕು ಜೊತೆ ಸೇರಿದ್ದಳು. ಶ್ರೀಕಾಂತ್ ಅವಳನ್ನೇ ನೋಡುತ್ತಿದ್ದ. ಆದರೆ ಅವಳ ಒಂದು ನೋಟವೂ ಇವನಿಗೆ ತಾಕಲಿಲ್ಲ. ಮನದಲ್ಲಿ ನೋವಿನ ಹೊರೆಹೊತ್ತು ನಿಂತಿರುವಳು ತನ್ನೊಡೆಯನೇಕೆ ಶಿಕ್ಷಿಸಿದನೆಂದು. ಕನಸುಗಳ ರಾಶಿ ಹೊತ್ತು ನಿಂತಿರುವವನು ತನ್ನವಳಿಗೆ ಅವಳು ಕೊಟ್ಟಿರುವ ಸಿಹಿಯಾದ ಉಡುಗೊರೆಯನ್ನು ಆಹ್ಲಾದಿಸುವ ಆತುರದಲ್ಲಿ. ಇಳೆಯಾಗುವೆ ಮಳೆಯಾಗುವೆಯಾ ಎಂದವಳಿಗೆ ಮಳೆಯಾದವನು ಅವಳಿಗರಿಯದೆಯೇ ತಂದಿದ್ದನು ಬರಸಿಡಿಲ. ತಡೆಯುವಳೇ ಈ ಧರೆ ಮಳೆರಾಯನ ಆರ್ಭಟ, ಕೇಳುವುದೇ ಬರಸಡಿಲಿಗೆ ಇಳೆಯ ಆಕ್ರಂದನ. ಸಂಜೆ ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಸೇವಿಸಿದ್ದರು. ಗೌರಿ ಎಲ್ಲರ ಒತ್ತಾಯಕ್ಕೆ ನಾಲ್ಕು ತುತ್ತು ತಿಂದಿದ್ದಳು. ಶ್ರೀಕಾಂತ್ ಎಲ್ಲರ ನಡುವೆ ಗೌರಿಯನ್ನೇ ನೋಡುತ್ತಿದ್ದ. ಅವಳು ಮನಸ್ಸಿನಲ್ಲಿಯೇ ಏನೋ ಸಂಕಟ ಅನುಭವಿಸುತ್ತಿದ್ದಾಳೆ ಎಂದು ಅರಿಯಲು ತುಂಬಾ ಸಮಯ ಬೇಕಾಗಲಿಲ್ಲ ಶ್ರೀಕಾಂತ್ಗೆ. ಎಲ್ಲರೂ ತಮ್ಮ ತಮ್ಮ ರೂಮ್ ಸೇರಿದ್ದರು. ಗೌರಿ ಹೋಗುವುದಕ್ಕೂ ಮೊದಲೇ ಶ್ರೀಕಾಂತ್ ರೂಮ್ ತಲುಪಿದ್ದ. ಗೌರಿ ಹೋದವಳೇ ಹಾಸಿಗೆಯ ಮೂಲೆ ಹಿಡಿದು ಮಲಗಿದರೆ ಟ್ಯಾಬ್ಲೆಟ್ ತಗೊಳ್ಳಲ್ವಾ ಎಂದಿದ್ದ. ಶ್ರೀಕಾಂತ್ ಮಾತಿಗೆ ತಗೊಂಡೆ ಎಂದಷ್ಟೇ ಹೇಳಿ ಕಣ್ಣು ಮುಚ್ಚಿ ಮಲಗಿದ್ದಳು. ಅವಳ ನಡು ಬಳಸಿ ಮುಖದ ಮೇಲೆ ಮುಖವಿಟ್ಟು ಏನಾಯ್ತು ನನ್ ಬಂಗಾರಿಗೆ ಎಂದಿದ್ದ ಶ್ರೀಕಾಂತ್. ಗೌರಿ ರೆಪ್ಪೆಯನ್ನು ಇನ್ನೂ ಬಿಗಿಯಾಗಿ ಮುಚ್ಚಿ ಮಲಗಿದ್ದಳು. ಏನಿದು? ಯಾಕೆ ಏನಾಯ್ತು? ನನಗೆ ಗೊತ್ತಿದೆ ಕಣ್ಣು ಬಿಡು. ಬಂದಾಗಿನಿಂದ ನೋಡ್ತಾ ಇದ್ದೀನಿ. ಏನಾಯ್ತು ಮಾತಾಡು ಎಂದವನ ಕಡೆ ನೋಡದೆಯೇ ಕೈಯಲ್ಲೇ ಅವನ ಕೈ ಬಿಡಿಸುತ್ತಾ ಪ್ಲೀಸ್ ಸಾಹೇಬ್ರೆ ನನಗೆ ನಿದ್ದೆ ಬರ್ತಿದೆ ಎಂದಿದ್ದಳು. ಶ್ರೀಕಾಂತ್ ಮೊದಲೇ ಪೊಲೀಸ್ ಮನುಷ್ಯ. ಮನುಷ್ಯನ ಮುಖ ನೋಡಿ ಅವನ ಚರಿತ್ರೆ ಹೇಳುವ ಗುಣ ಮೈಗೂಡಿದೆ ಅವನ ಕೆಲಸದಲ್ಲಿ. ಗೌರಿ ನಿಜವಾಗಿಯೂ ನಿದ್ದೆ ಮಾಡಿದ್ದರೆ ಶ್ರೀಕಾಂತ್ ಸುಮ್ಮನಾಗುತ್ತಿದ್ದ. ಆದರೆ ಇವಾಗಿನ ಸ್ಥಿತಿ ಗೌರಿಗೆ ನೋವಾಗಿದೆ ಅಂತ ಗೊತ್ತಾಗಿತ್ತು. ಆದರೂ ಪ್ರೆಗ್ನೆಂಟ್, ಮೂಡ್ ಸ್ವಿಂಗ್ ಎಂದುಕೊಂಡವ ಅವಳನ್ನು. ಶ್ರೀಕಾಂತ್ಗೆ ಏನಾಗಿದೆ, ನೋವಾಗಿದೆಯಲ್ಲ ಏನಾಯ್ತು ಅಂತ ಗೌರಿಯನ್ನೇ ಕೇಳಿ ತಿಳ್ಕೋಬೇಕು ಅನಿಸಿತ್ತು. ಆದರೆ ಏನೂ ಮಾತನಾಡದೆ ಹಣೆ ಮೇಲೆ ಕೈ ಮಡಚಿ ಮಲಗಿದ್ದ. ಗೌರಿ ದುಃಖ ಇನ್ನೂ ಕಡಿಮೆಯಾಗಿರಲಿಲ್ಲ. ಆದರೆ ಕಣ್ಣೀರು ಮಾತ್ರ ಬತ್ತಿ ಹೋಗಿತ್ತು. ಒಬ್ಬಳೇ ಬಿಕ್ಕಿ ಬಿಕ್ಕಿ ಬೆಡ್ಶೀಟ್ ಮರೆಯಲ್ಲಿ ಅತ್ತಿದ್ದಳು. ಶ್ರೀಕಾಂತ್ ಮನಸ್ಸು ಕದಲಿತ್ತು. ಗೌರಿ ಏನೂ ಹೇಳಲು ಸಿದ್ಧವಿಲ್ಲ. ಇವನಿಗೆ ತಿಳಿಯದೆ ನೆಮ್ಮದಿಯಿಲ್ಲ.
ಇನ್ನು ಮಲಗಲು ಅವನಿಗೆ ಆಗಲಿಲ್ಲ. ಕೇಳಲೇ ಬೇಕೆಂದು ಗೌರಿ ಸಾಕು ಈ ನಿನ್ನ ನಿದ್ದೆ ನಾಟಕ. ಎದ್ದೇಳು ಎನ್ನಲು. ಗೌರಿ ಏನೂ ಉತ್ತರಿಸಲಿಲ್ಲ. ಆದರೆ ಅವಳು ಮತ್ತೊಮ್ಮೆ ಬಂದ ಶ್ರೀಕಾಂತ್ ಜೋರು ಧ್ವನಿಗೆ ಹೆದರಿಯೇ ಕುಳಿತುಬಿಟ್ಟಳು. ಶ್ರೀಕಾಂತ್ಗೆ ನೋವಾಗಿತ್ತು ಗೌರಿಯ ಭಯ ನೋಡಿ. ಆದರೆ ವಿಧಿ ಇರಲಿಲ್ಲ. ಅವಳು ಈ ರೀತಿ ಮಂಕಾಗಿರುವುದು ಒಂದು ದಿನಕ್ಕೆ ನೋಡಲು ಆಗಲಿಲ್ಲ. ಅವಳ ಕೈ ಹಿಡಿದು ಕೇಳಿದ ಏನಾಯಿತೆಂದು. ಉತ್ತರಿಸಲು ಗೌರಿ ಸಿದ್ಧವಿಲ್ಲ. ಪ್ಲೀಸ್ ಗೌರಿ ಏನಾಯ್ತು? ಯಾರಾದ್ರೂ ನೋವಾಗೋ ಥರ ಮಾತಾಡಿದ್ರಾ? ಯಾರಿಂದನಾದ್ರು ಬೇಜಾರು ಮಾಡಿದ್ರಾ? ಏನಾದ್ರೂ ಬೇಕು ಅನ್ನಿಸ್ತಾ ಇದೆಯಾ? ಹೇಳು ಎಂದು ಮಾತನಾಡಲು ಪ್ರಯತ್ನಿಸಿದ್ದ. ಆದರೆ ಗೌರಿ ಬೇರೆಲ್ಲೋ ನೋಡುತ್ತಿದ್ದರೆ ಕಣ್ಣೀರು ಮಾತ್ರ ಜಾರಿದ್ದವು. ಅವಳನ್ನು ಮಗುವಂತೆ ಸನಿಹ ಕೂರಿಸಿಕೊಂಡು ಏನಾಯ್ತು? ಹೇಳಿದ್ರೆ ಅಲ್ವಾ ನನಗೆ ಗೊತ್ತಾಗೋದು. ಹೊಟ್ಟೆಲಿ ಮಗು ಬೆಳೀತಿದೆ. ಈ ಸಮಯದಲ್ಲಿ ನೀನು ಮನಸ್ಸಿಗೆ ಏನೇನೋ ಅಂದ್ಕೊಂಡು ಕೊರಗ್ತಾ ಇದ್ರೆ ನಿನಗಲ್ಲ ಮಗುಗೂ ತೊಂದರೆ ಆಗುತ್ತಲ್ವಾ? ಏನು ನಿನ್ನ ಸಾಹೇಬ್ರ ಬಳಿ ಹೇಳಲ್ವಾ ಎಂದಾಗ ಅಳುತ್ತಲೇ ನನಗೆ ಮಗು ಬೇಡ ಎಂದಿದ್ದಳು. ಶ್ರೀಕಾಂತ್ಗೆ ಆಘಾತ ಆಗಿದ್ದಂತೂ ನಿಜ. ಆದರೆ ಮಗು ಅವಳ ಇಚ್ಛೆಯದ್ದೇ ಹೌದು ಎಂದು ಅರಿಯದವನಲ್ಲ. ಅಷ್ಟೇನಾ? ಸರಿ ನಿನ್ನಿಷ್ಟ. ಆದ್ರೆ ಯಾಕೆ? ಏನಾಯ್ತು? ನಿನ್ನೆ ತನಕ ನೀನು ಅಷ್ಟೊಂದು ಖುಷಿಯಾಗಿದ್ದೆ ಅಲ್ವಾ ನೀನು ತಾಯಿ ಆಗ್ತಿದ್ದೀಯಾ ಅಂತ. ಮತ್ತೆ ಇವಾಗೇನಾಯ್ತು? ಯಾರಾದ್ರೂ ಏನಾದ್ರೂ ಹೆದರಿಸಿದ್ರಾ? ನೀನು ಹೆದರಿದ್ದೀಯಾ? ಯಾವುದಕ್ಕೂ ಹೆದರಬೇಡ. ನಿನ್ನ ಗಂಡ ನಾನಿದ್ದೀನಲ್ಲ ನಿನ್ನ ಜೊತೆ. ಹೇಳು ಏಕೆ ಬೇಡ? ಎಂದವನ ಮಾತಿನಲ್ಲಿ ಕಾಳಜಿ, ಪ್ರೀತಿ ಇತ್ತಾದರೂ ಗೌರಿಗೆ ಖುಷಿಯಾಗಲಿಲ್ಲ. ಅವಳು ತನ್ನ ಕೈಯಲ್ಲಿ ಒಂದು ಮುದುರಿದ ಪೇಪರ್ ಮುಷ್ಟಿಯಲ್ಲಿ ಹಿಡಿದು ಶ್ರೀಕಾಂತ್ ಮುಂದೆ ಇಟ್ಟು ನನಗೆ ಈ ಮಗು ಬೇಡ. ನನಗೆ ನೀವೂ ಬೇಡ. ನಾನು ಎಲ್ಲಿಗಾದರೂ ಹೋಗ್ತೀನಿ. ನಿಮ್ಮ ಜೊತೆ ಇರಲ್ಲ. I hate you. ನಾನು ಇದನ್ನ ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. I hate you ಎನ್ನುತ್ತಾ ಬಿಕ್ಕಳಿಸಿ ಅಳುವಾಗ ತಿಳಿಯದೆ ಶ್ರೀಕಾಂತ್ ಕಣ್ಣಲ್ಲೂ ನೀರು ಹರಿದಿದ್ದವು. ಗೌರಿ ಕೈಯಲ್ಲಿದ್ದ ಪೇಪರ್ ತೆಗೆಯುವ ಮೊದಲೇ ಅದೇನದು ಎಂದು ಊಹಿಸಿದ್ದ ಶ್ರೀಕಾಂತ್. ಅವಳನ್ನು ಬಿಗಿದಪ್ಪಿ ಅಳುತ್ತಲೇ ನೋ. ಈ ರೀತಿ ಇನ್ಯಾವತ್ತೂ ಮಾತಾಡಬೇಡ ಪ್ಲೀಸ್. ನಾನಂತೂ ಸುಮ್ಮನಿರಲ್ಲ ಪ್ಲೀಸ್ ಎನ್ನುವವನನ್ನು ದೂರ ತಳ್ಳಿದ್ದಳು ಗೌರಿ. ಅವನ ಕೈ ಮುಂದೆ ಚಾಚಲು ತನ್ನ ಕೈ ಅಡ್ಡ ತೋರಿಸಿ ಪ್ಲೀಸ್ ಬೇಡ ಎನ್ನುವಾಗ ಶ್ರೀಕಾಂತ್ ಜೀವ ತನ್ನನ್ನೇ ಸೀಳಿಕೊಂಡು ಬಂದಂತಾಗಿತ್ತು. ಗೌರಿ I am sorry. ನನ್ನ ಮಾತು ಕೇಳು. ನನ್ನ ಮಾತು ಕೇಳಿದ್ರೆ ನೀನೇ ಅರ್ಥ ಮಾಡ್ಕೋತೀಯ. ಮಾತನಾಡದೆ ಹೋದರೆ ನಾನು ನಿನಗೆ ಹೇಗೆ ಅರ್ಥ ಮಾಡಿಸ್ಲಿ ಹೇಳು ಎಂದವನಿಗೆ ನಾನು ಎಲ್ಲಾನೂ ಅರ್ಥ ಮಾಡ್ಕೊಂಡಿದ್ದೀನಿ ಸಾಹೇಬ್ರೆ. ಸಾಕು ಇಷ್ಟು ಅರ್ಥ ಆಗಿರೋದು. ಸಾಕು. ಇನ್ನು ಅರ್ಥ ಮಾಡ್ಕೊಂಡು ನಾನು ಬದುಕಿರಲಾರೆ. ನಿಮಗೇನು ಈ ಮಗು ನಿಮ್ದಾ ಅನ್ನೋ ಅನುಮಾನ ಬಂದಿತ್ತು ಅಲ್ವಾ? ನಿಮ್ದು ಅಂತಾನೂ ಗೊತ್ತಾಗಿದೆ. ಖುಷಿ ಆಗಿದೆ ಅಲ್ವಾ? ಆದ್ರೆ ನನಗೆ ಮಗು ಬೇಡ. ಈ ಜೀವನಾನೂ ಬೇಡ. ಪ್ಲೀಸ್ ನನ್ನನ್ನು ನನ್ನ ಪಾಡಿಗೆ ಬಿಟ್ಟುಬಿಡಿ ಎಂದು ಅಳುತ್ತಿರುವ ಗೌರಿಯ ಮಾತಿನಲ್ಲಿ ಯಾವುದೋ ದೃಢ ನಿರ್ಧಾರವೆನಿಸುತ್ತಿತ್ತು ಶ್ರೀಕಾಂತ್ಗೆ.
ನಿಮ್ಮಿಂದ, ಈ ಲೈಫ್ನಿಂದ ದೂರ ಹೋಗ್ಬಿಡ್ತೀನಿ. ಈ ರೀತಿ ಅನುಮಾನಗಳೇ ಇರುವಂತಹ ಜೀವನದಲ್ಲಿ ಜೀವಿಸಬಾರ್ದು. ಆ ಥರ ಸಂಬಂಧಗಳು ಸಂಬಂಧವಾಗಿ ಉಳಿಯೋದಿಲ್ಲ ಎಂದು ಹೊರಟವಳನ್ನು ತಡೆದಿದ್ದ ಶ್ರೀಕಾಂತ್. ನಿಜವಾಗಿಯೂ ಇಂದು ಅವನು ಸೋತಿದ್ದ. ತನ್ನ ಪ್ರೀತಿಯ ಮುಂದೆ ಸೋತಿದ್ದ. ಅವನಿಗೂ ಅವನ ಕೆಲಸ ಇಷ್ಟ ಆಗಿರಲಿಲ್ಲ. ಆದರೆ ಅವನು ಗೌರಿಯನ್ನು ಅನುಮಾನಿಸಿರಲಿಲ್ಲ. ಬದಲಿಗೆ ತನ್ನನ್ನು ಚೆಕ್ ಮಾಡಿಕೊಂಡಿದ್ದ ಅಷ್ಟೇ. ಅದು ಗೌರಿಗೆ ಅರ್ಥ ಮಾಡಿಸಲು ಶ್ರೀಕಾಂತ್ನಿಂದ ಮಾತ್ರ ಸಾಧ್ಯ. ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು, ಇದೊಂದು ಸಾರಿ ಕೇಳು ಪ್ಲೀಸ್. ಬಿಟ್ಟು ಹೋಗ್ತೀಯಾ? ನನ್ನಿಂದ ನೀನು ಬಿಟ್ಟೋಗಿ ನೀನು ಖುಷಿಯಾಗಿರ್ತೀಯಾ ಹೇಳು? ನಾನು ಬೇಡ್ವಾ ನಿನಗೆ ಎಂದಿದ್ದ ಮಗುವಿನಂತೆ. ನನಗೆ ನೀವು ಬೇಡ ಅಂತ ನಾನು ಹೇಳಿಲ್ಲ ಅಲ್ವಾ? ಆದ್ರೆ ನಾನು ನಿಮ್ಮಿಂದ ದೂರ ಹೋದ್ರೆ ನೀವು ಖುಷಿಯಾಗಿರ್ತೀರಾ? ಯಾರ ಮೇಲೆ ನಂಬಿಕೆ ಇಲ್ಲ ಅವರ ಜೊತೆ ಹೇಗೆ ತಾನೇ ಖುಷಿಯಾಗಿರ್ತೀರಾ? ನಾನು ಹೋಗ್ತೀನಿ ಅಂದ್ರೆ ಬದುಕ್ತೀನಿ ಅಂತ ಅಲ್ವಲ್ಲ? ಎಂದವಳಿಗೆ ಕೆನ್ನೆ ಮೇಲೆ ಜೋರಾಗಿ ಗೂಸು ಬಿದ್ದಿತ್ತು. ಅವಳು ಅಳುವ ಮೊದಲೇ ಶ್ರೀಕಾಂತ್ ನೊಂದಿದ್ದ. ಅವಳನ್ನು ಮತ್ತೆ ಮತ್ತೆ ತಬ್ಬಿ ಹಿಡಿಯುತ್ತಾ. ಹೀಗೆಲ್ಲ ಮಾತಾಡಬೇಡ. ನೀನು ನನ್ನ ಜೀವ. ನಿನಗೆ ಹೀಗೆಲ್ಲ ಮಾತಾಡೋ ಅಧಿಕಾರ ಕೊಟ್ಟವ್ರ್ಯಾರು? ನೀನು ನನ್ನ ಜೀವ ತಿಳಿತಾ ಎಂದವನನ್ನು ತಳ್ಳಿ ಜೀವ ಅಷ್ಟೇ ಬಾಕಿ ಇದೆ, ಮನಸ್ಸು ಸತ್ತಾಗಿದೆ. ಆದ್ರೆ ಒಂದು ಮಾತು ಹೇಗಾದ್ರೂ ನಿಮಗೆ ನನ್ನ ಮೇಲೆ ಈ ರೀತಿ ಯೋಚನೆ ಮಾಡಿದ್ರಿ? ನನ್ನ ತನು ಮನ ಎರಡೂ ನಿಮಗೆ ಮಾತ್ರ ಒಪ್ಪಿಸಿರೋದು ನಿಮಗೆ ಇನ್ನೂ ಅರ್ಥ ಆಗಿಲ್ಲ ಅಂದ ಮೇಲೆ ಬದುಕೋದಾದ್ರೂ ಯಾರಿಗೆ ಎಂದಿದ್ದಳು ಗೌರಿ. ಗೌರಿ, ನನಗೂ ಮಾತಾಡೋಕೆ ಬಿಡು. ಎಲ್ಲಾನು ಒಬ್ಬಳೇ ಮಾತಾಡಿ ಒಬ್ಬಳೇ ತೀರ್ಮಾನ ತಗೋಬೇಡ. ನನ್ನ ಮಾತು ಕೇಳಮ್ಮ. ನಿಜ ನಾನು CVS test ಮಾಡಿಸಿರೋದು ನಾನೇ ಹೌದು, ಅದನ್ನು ನಾನೂ ಒಪ್ತೀನಿ. ಆದರೆ ಅದನ್ನು ನಿನ್ನ ಚೆಕ್ ಮಾಡಿಸಿರೋದು ಅಂತ ನೀನು ತಪ್ಪು ತಿಳ್ಕೊಂಡಿದ್ದೀಯಾ ಎಂದವನು ತನ್ನ ವಾರ್ಡ್ರೋಬ್ ಕಡೆ ನಡೆದಿದ್ದನು. ಗೌರಿ ಅವನನ್ನೇ ನೋಡುತ್ತಾ ನಿಂತಿದ್ದಳು. ಈ ಕಡೆ ನಿಖಿಲ್ ಮತ್ತು ಹರ್ಷಗೆ ತನ್ನಣ್ಣ ಅಪ್ಪ ಆಗುತ್ತಿರುವ ಖುಷಿ ಹೆಚ್ಚಾಗಿತ್ತು. ನಿಖಿಲ್ ಹಿತಾ ತನ್ನ ಬಾಸ್ ಮಗಳು ಎನ್ನುವ ಯಾವುದೇ ಐಡಿಯಾ ಕೂಡ ಇಲ್ಲದೆ ಕ್ಲೋಸ್ ಫ್ರೆಂಡ್ ಆಗಿದ್ದನು. ಅವಳ ಬೈಗುಳದ ಮೇಲೆ ಭಯ ಇತ್ತು. ಆದರೆ ಒಳ್ಳೆ ಮನಸ್ಸಿನ ಹುಡುಗಿ ಅನ್ನೋ ನಂಬಿಕೆ ಕೂಡ ಇತ್ತು. ಇಂದು ತನ್ನ ಅಣ್ಣ ಅಪ್ಪ ಆಗುತ್ತಿರುವ ಖುಷಿಗೆಂದು ಹಿತಾಳಿಗೆ ಪಾರ್ಟಿ ಕೊಡಿಸಲೆಂದಿದ್ದ. ಹಾಗಾಗಿ ಹಿತಾ ಕೂಡ ಎಕ್ಸೈಟ್ ಆಗಿದ್ದಳು. ಇಬ್ಬರು ರೆಸ್ಟೋರೆಂಟ್ಗೆ ಹೋಗಿದ್ದರು. ಹಿತಾಳೇ ಆರ್ಡರ್ ಮಾಡಿದ್ದಳು. ನಿಖಿಲ್ ಇಷ್ಟು ಖುಷಿಯಾಗಿರುವುದನ್ನು ನೋಡಿ ಹಿತಾಗೂ ಕೂಡ ಖುಷಿಯಾಗಿತ್ತು. ಅವಳು, ಹೇ ನಿಖಿಲ್, ನಿನ್ನ ಅಣ್ಣ ಅಂದರೆ ನಿನಗೆ ಅಷ್ಟೊಂದು ಇಷ್ಟನಾ? ನೀವು ಯಾರ್ಯಾರಿದ್ದೀರಾ ಮನೆಯಲ್ಲಿ ಎಂದಿದ್ದಳು. ನಿಖಿಲ್ ಖುಷಿಯಾಗಿಯೇ, ಹೌದು, ನನ್ನಣ್ಣ ನನಗೆ ಜೀವ. ಅವನಿಲ್ಲ ಅಂದಿದ್ರೆ ನಾವು ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳೋಕೆ ಆಗೋದಿಲ್ಲ. ನಾವು ಮನೆಯಲ್ಲಿ ಅಣ್ಣ, ಅತ್ತಿಗೆ, ಅಜ್ಜಿ, ನಮ್ಮ ತಮ್ಮ ಮತ್ತೆ ರುಕ್ಕು ಎಂಬ ಇಷ್ಟು ಜನ ಇದ್ದೀವಿ ನೋಡು ಎಂದು ಅವರ ಬಗ್ಗೆ ಹೇಳಿದ. ಹಿತಾಗೆ ನಿಖಿಲ್ ಫ್ಯಾಮಿಲಿ ಬಗ್ಗೆ ತಿಳಿದುಕೊಳ್ಳುವ ಕುತೂಹಲದಿದ್ದಳು. ಹಾಗಾಗಿ ನಿಮ್ಮಪ್ಪ ಅಮ್ಮ ಎಂದಳು. ಅವರು ಇಲ್ಲ. ನಾನು 4 ವರ್ಷ ಇದ್ದಾಗಲೇ ಒಂದು ಆಕ್ಸಿಡೆಂಟಲ್ಲಿ ತೀರಿ ಹೋದರು. ಆವಾಗಲಿಂದ ನಾನು, ನನ್ನ ಅಣ್ಣ, ತಮ್ಮ ಎಲ್ಲರೂ ನಮ್ಮ ಅಜ್ಜಿ ತಾತನ ಜೊತೆಯೇ ಬೆಳೆದಿದ್ದು. ನಮ್ಮ ಗೌರಿ ಅತ್ತಿಗೆ ಬರೋ ತನಕ ನಮ್ಮ ಮನೆಯಲ್ಲಿ ಏನೋ ಒಂಥರ ಮಂಕು ತುಂಬಿತ್ತು.
ಕೇವಲ ಬದುಕು ಬದುಕುವುದೇ ಆಗಿತ್ತು. ನಮ್ಮ ಅತ್ತಿಗೆ ಬಂದ ಮೇಲೆ ನಮ್ಮ ಮನೆಯಲ್ಲಿ ಖುಷಿಯ ಚಿಲುಮೆ ಮೂಡಿದೆ. ನಮಗೆ ಇವಾಗ ಬೆಸ್ಟ್ ವೊಕೇಶನ್ ಯಾವುದೆಂದರೆ ಅದು ನಮ್ಮ ಮನೆ. ಎಷ್ಟು ಬೇಗ ಡ್ಯೂಟಿ ಮುಗಿದರೂ, ವೀಕೆಂಡ್ ಇದ್ದರೂ ನನಗೆ, ನನ್ನ ತಮ್ಮ, ಅಣ್ಣ ಎಲ್ಲರಿಗೂ ಮನೆಯಲ್ಲಿ ಒಟ್ಟಿಗೆ ಕುಳಿತು ಕಾಲ ಕಳೆಯುವುದೇ ತುಂಬಾ ಇಷ್ಟ. ಮೊದಲೆಲ್ಲ ಬರೀ ಡ್ಯೂಟಿ ಡ್ಯೂಟಿ ಅಂತ ಹಗಲು ರಾತ್ರಿ ಹೋಗುತ್ತಿದ್ದ ಅಣ್ಣ. ನಾನು ಕಾಲೇಜ್ ಮುಗಿಸಿ ಫ್ರೆಂಡ್ ಜೊತೆ, ನನ್ನ ತಮ್ಮ ಅವನ ಕಾಲೇಜ್, ಡ್ಯಾನ್ಸ್ ಕ್ಲಾಸ್ ಇಷ್ಟೇ. ಮನೆಗೆ ಬಂದ ಮೇಲೆ ಅಜ್ಜಿ ಮಾಡಿದ್ದ ಊಟ ಮಾಡಿದ್ದರೆ ಮಾಡ್ತಿದ್ವಿ, ಇಲ್ಲ ಹೊರಗೆ ತಿಂತಿದ್ವಿ. ಅಷ್ಟೇ ನಮ್ಮ ದುನಿಯಾ ಇದ್ದಿದ್ದು. ಆದರೆ ಇವಾಗ ನಮ್ಮ ಅತ್ತಿಗೆ ಎಲ್ಲಾನು ಸರಿ ಮಾಡಿದ್ದಾರೆ. ಮನೆಯೇ ವೊಕೇಶನ್ ಪ್ಲೇಸ್ ಆಗೋ ಥರ ರೆಡಿಯಾಗಿಟ್ಟಿರ್ತಾರೆ ಮನೇನ. ನಮ್ಮ ಅತ್ತಿಗೆ ಬಂದ ಮೇಲೆ ಮನೆಯ ವಾತಾವರಣವೇ ದೇವಾಲಯದ ವಾತಾವರಣದಂತಾಗಿದೆ ಎನ್ನುತ್ತಿದ್ದ. ನಿಖಿಲ್ ಮಾತಿಗೆ ಹಿತಾ ತುಂಬಾ ಖುಷಿಯಾಗಿದ್ದಳು. ಅವಳಿಗೂ ನಿಖಿಲ್ಗಾದ ಅನುಭವವೇ ಪ್ರತಿದಿನ. ಅಪ್ಪ ಬರೀ ಬಿಸಿನೆಸ್ ಟ್ರಿಪ್, ಅಮ್ಮ ಕಿಟ್ಟಿ ಪಾರ್ಟಿ. ಅವರಿಗೆ ಅಣ್ಣ ತಂಗಿ ಅಕ್ಕ ತಮ್ಮ ಯಾರೂ ಇಲ್ಲ. ಅವಳು ಹುಟ್ಟಿದಾಗಿನಿಂದ ಅವಳ ಜೊತೆ ಅವಳ ಮನೆಯ ಕುಕ್ಕೊಬ್ಬಳೇ ಇವಳ ಜೊತೆ ಪ್ರೀತಿಯಿಂದ ನಡೆದುಕೊಳ್ಳುವವಳು. ಡೆಬಿಟ್ ಕಾರ್ಡ್ ಮತ್ತು ಒಬ್ಬ ಡ್ರೈವರ್ ಇದ್ದರೆ ತನ್ನ ಮಗಳಿಗೆ ಎಲ್ಲಾ ಖುಷಿಯನ್ನು ಕೊಟ್ಟಂತೆಯೇ ಎಂದುಕೊಂಡಿದ್ದಾರೆ ಹಿತಾ ಅಪ್ಪ ಅಮ್ಮ. ವಾರಕ್ಕೊಮ್ಮೆಯೋ ತಿಂಗಳಿಗೊಮ್ಮೆಯೋ ನೋಡಲು ಸಿಗುವ ಅವಳಪ್ಪ ಅಮ್ಮ ತನ್ನೊಂದಿಗೆ ಕುಳಿತು ತಿಂಡಿ ತಿನ್ನಿ, ಊಟ ಮಾಡಿ, ಸಮಯ ಕೊಡಿ ಎಂದಾಗಲೆಲ್ಲ ನಾವು ಇಷ್ಟೊಂದು ಕಷ್ಟ ಪಡ್ತಿರೋದು ನಿನಗಾಗಿಯೇ ಮಾಡುತ್ತಿರುವುದು. ಸದ್ಯ ಇವಾಗ ನಮಗೆ ಸಮಯ ಇಲ್ಲ, ನಿನಗೂ ಗೊತ್ತಲ್ವಾ? ನಿನ್ನ ಡ್ಯಾಡಿ ಎಷ್ಟೊಂದು ಬ್ಯುಸಿ, ಮಮ್ಮಿ ಎಷ್ಟೊಂದು ಬ್ಯುಸಿ ಎನ್ನುತ್ತಿರುತ್ತಾರೆ. ಹಿತಾಗೆ ಜೀವನದಲ್ಲಿ ಒಂಟಿತನ ಕಾಡುತ್ತಿತ್ತು. ಅವಳಿಗೆ ಚಿಕ್ಕ ವಯಸ್ಸಿನಿಂದ ಕುಕ್ ಜೊತೆಯೇ ಬೆಳೆದಿದ್ದರಿಂದ ಕಷ್ಟವನ್ನು ದೂರದಿಂದಲೇ ನೋಡುತ್ತಿದ್ದಳು. ಕಷ್ಟದಲ್ಲಿರುವವರನ್ನು ನೋಡಿ ಅವಳಿಗೆ ಅನ್ನಿಸುತ್ತಿತ್ತು, ಅವರ ಬಳಿ ದುಡ್ಡಿಲ್ಲ, ಆದರೆ ಸಾಕಷ್ಟು ಖುಷಿ ಇದೆ. ಆ ಖುಷಿಯಲ್ಲಿ ದುಡ್ಡಿಲ್ಲದೆ ಬದುಕಬಹುದು. ಆದರೆ ನನ್ನ ಬಳಿ ದುಡ್ಡಿದೆ, ಆದರೆ ಖುಷಿಯೇ ಎಷ್ಟು ಇಲ್ಲ. ದೊಡ್ಡವರು ಈ ಖುಷಿಯನ್ನು ಎಷ್ಟು ದುಡ್ಡು ಕೊಟ್ಟರೂ ಪಡೆಯಲು ಆಗುವುದಿಲ್ಲ. ಅದನ್ನು ತಿಳಿಯೋದು ದೊಡ್ಡವರಿಂದ ಕಷ್ಟ ಆಗುತ್ತದೆ ಎನಿಸುತ್ತಿತ್ತು. ಹಾಗಾಗಿ ತನಗಾಗಿ ಕೊಟ್ಟಿದ್ದ ದುಡ್ಡನ್ನೆಲ್ಲವನ್ನು ಬೇರೆಯವರಿಗೆ, ಬಡವರಿಗೆ ನೀಡಿ ಖುಷಿ ಪಡುತ್ತಿದ್ದಳು. ನಿಖಿಲ್ನನ್ನು ಕೂಡ ಯಾರಿಗೋ ಸಹಾಯ ಮಾಡುತ್ತಿರುವುದನ್ನೇ ನೋಡಿ ಖುಷಿಪಟ್ಟಿದ್ದಳು. ಅದಕ್ಕಾಗಿಯೇ ತನ್ನ ಆಫೀಸ್ನಲ್ಲಿ ಕೆಲಸ ಬರುತ್ತಿರುವುದನ್ನು ನೋಡಿ ಆಫೀಸ್ಗೆ ಅವಳೂ ಸಹ ನಿಖಿಲ್ ಹಿಂದಟ್ಟಿ ಬಂದಿದ್ದಳು. ಆ ನಿಖಿಲ್ನ ಮೊದಲ ನೋಟದಿಂದಲೇ ಅವಳು ಪ್ರೀತಿಗೆ ಬಿದ್ದಿದ್ದಳು. ಆದರೆ ವಿಪರ್ಯಾಸ ಎಂದರೆ ಹಿತು ಅಪ್ಪ ಅಮ್ಮ ಎಷ್ಟು ದಿನವಾದರೂ ಅವಳು ತಮ್ಮ ಆಫೀಸ್ನಲ್ಲಿ ಕೆಲಸ ಮಾಡುವ ವಿಚಾರವನ್ನೇ ತಿಳಿದಿರಲಿಲ್ಲ. ಕೆಲಸದ ಬ್ಯುಸಿ ಎನ್ನುವ ನೆವವೊಡ್ಡಿ ಅಷ್ಟೊಂದು ದೂರ ಇದ್ದರು ಹಿತಾನಿಂದ. ಮುಂದೆ ಏನಾಗಬಹುದು ನಿರೀಕ್ಷಿಸಿ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮ ಕಥೆ ನಿಮ್ಮ ಜೊತೆ with ಕನ್ನಡತಿ. ಕತೆ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you.